ಈಗ ಪೂಜೆ ಮಾಡಿರ್ತಕ್ಕಂಥ ಉದ್ದೇಶ ಏನಂದರೆ, ನಾವು ಆ್ಯಕ್ಚುಲಿ DK ಶಿವಕುಮಾರಿಗೆ ಯಾವುದೇ ಅಡೆತಡೆ ಇಲ್ಲದೆ CM ಆಗಲಿ ಅಂತ ಒಂದೇ ಒಂದು ವಿಷಯಕ್ಕೆ 101 ತೆಂಗಿನಕಾಯಿ ಹೊಡೆದ್ಬಿಟ್ಟು ಇವತ್ತು ತಾಯಿ ಆಶೀರ್ವಾದ ಕೇಳ್ಕೊಂಡಿದ್ದೀವಿ. ಇದೇ ಇನ್ನೊಂದೇನೆಂದರೆ, ನಿಷ್ಠಾವಂತ ಕಾರ್ಯಕರ್ತನಿಗೆ, ನಿಷ್ಠಾವಂತ ಒಬ್ಬ ಪ್ರತಿಯೊಬ್ಬ ಏನು ಕಾರ್ಯಕರ್ತ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಎಲ್ಲರಿಗೂ ಒಂದು ಬೆಲೆ ಸಿಗಬೇಕು. ಆ ನಿಷ್ಠಾವಂತ ಕಾರ್ಯಕರ್ತ ನಾನು ಒಂದು ದಿವಸ ಕೆಲಸ ಮಾಡಬೇಕು, ಕೆಲಸ ಮಾಡಿದ್ರೆ ನನಗೊಂದು ಒಳ್ಳೆ ಉನ್ನತ ಸ್ಥಾನ ಸಿಗುತ್ತೆ ಅಂತ ಎಲ್ಲರೂ ಕನಸು ಕಂಡಿದ್ದಾರೆ. ಆ ಕನಸು ನಿಜ ಆಗಬೇಕಂದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು. ಯಾಕಂದರೆ ಪಕ್ಷಕ್ಕೋಸ್ಕರ ಆತ ಮಾಡಿದ್ದು ನಿದ್ದೆ ಮಾಡಲಿಕ್ಕೆ ದಿವಸ ಇಲ್ಲ. ಪ್ರತಿ ರಾತ್ರಿ 12 ಗಂಟೆಗೆ ಬರೋದು, ಬೆಳಗ್ಗೆ 6 ಗಂಟೆಗೆ ಎದ್ದೇಳೋದು, ಈ ಥರ ಪ್ರತಿಯೊಂದು ಚರ್ಮವನ್ನು ಸುಲ್ಸೋದೊಂದು ಬಾಕಿ ಇದೆ ಆ ಯಪ್ಪಂದು. ಯಾಕಂದರೆ 135 ಜನ ಶಾಸಕರು ಬರಲಿಕ್ಕೆ ಮೇನಾಗಿ DK Shivakumar ಅವರೇ ಕಾರಣ. ಈಗ ನವೆಂಬರ್ 21 ಇಲ್ಲ 28ರಲ್ಲಿ 100% ಅವರ ಅಧಿಕಾರ ಸ್ವೀಕಾರ ಮಾಡೇ ಮಾಡ್ತಾರೆ. ಈ ತಾಯಿ ಮುಂದೆ ನಾವೆಲ್ಲ ಆಶೀರ್ವಾದ ತೊಗೊಂಡಿದ್ದೀವಿ. 100% ಈ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಬೆಲೆ ಸಿಗಲಿ, ನಮ್ಮಂಥವ್ರು ಎಲ್ಲಿ ಯುವಕರಿಗೆಲ್ಲ ಒಂದು ಸ್ಫೂರ್ತಿ ಆಗಲಿ ಅಂತ ಹೇಳ್ತೀನಿ.
ಎಲ್ಲ ಒಂದು ಕಡೆ ಫಿಕ್ಸ್ ಆಗಿದೆಯಾ ಹಂಗಾರೆ?
ಇಲ್ಲ ಸರ್, ಫಿಕ್ಸ್ ಅಂತಲ್ಲ, 100% ನಮಗೆ ಏನಂದರೆ ಈಗ ನಮಗೆ DK Shivakumar ಅವರು CM ಆಗಲಿ ಅಂತಲೇ ನಮ್ಮ ಬಯಕೆಗಳು, ಆ ಕನಸು ಈಡೇರ್ಬೇಕಷ್ಟೇ. ಇಲ್ಲ ಸರ್, 100% DK Shivakumar ಮುಖ್ಯಮಂತ್ರಿ ಆಗ್ತಾರೆ, ಕಾದು ನೋಡಬೇಕಷ್ಟೇ ಸರ್. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅಭಿಮಾನಿಗಳದ್ದಾಯ್ತು, ಹೈಕಮಾಂಡ್ ಆಶೀರ್ವಾದನೂ ಇದೆ, 135 ಜನ ಶಾಸಕರ ಬೆಂಬಲನೂ ಇದೆ. ಅದು ಏನಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಗೊತ್ತಾಗುತ್ತೆ.